Hi all, welcome back to my channel Rakshitha vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ನೀವು ವ್ಲಾಗ್ ನೋಡೋಷ್ಟೊತ್ತಿಗೆ ಆಫ್ಟರ್ನೂನ್ ಆಗಿರುತ್ತೆ ಅಂದ್ಕೊತೀನಿ. ಇವತ್ತಿನ vlog Saturday, Sunday and Monday vlog ಆಗಿರುತ್ತೆ. ದಿಹಾನ್ ಸ್ಕೂಲಲ್ಲಿ ಸ್ಯಾಟರ್ಡೇ ಸ್ಪೋರ್ಟ್ಸ್ ಡೇ ಇತ್ತು. So last time sports day vlog ನೋಡಿರ್ತೀರ. ಈ ಸತಿ ಸ್ವಲ್ಪ ಬೇಗ ಮಾಡಿದರು. ಯಾವಾಗಲೂ ಜಾನಲ್ಲಿ ಮಾಡ್ತಾರೆ ಆ್ಯನ್ಯುವಲ್ ಡೇ ಆದಮೇಲೆ. ಮಕ್ಕಳು ಸ್ಕೂಲಲ್ಲಿ ಏನೇನು ಮಾಡಿರ್ತಾರೆ, ಇವಾಗ ರೈಮ್ಸ್ ಆಗಿರ್ಬೋದು, ಯೋಗ ಕ್ಲಾಸ್ ಆಗಿರ್ಬೋದು. ಯೋಗ ಎಲ್ಲ ಮಾಂಟ್ 3 ಅವರಿಗಿತ್ತು. ಇದು ಮಕ್ಕಳು ಯಾವ ಥರ ಡಿಸಿಪ್ಲಿನ್ ಆಗಿ ಏನು ಮಾಡ್ತಾರೆ, ಏನು ಅದೆಲ್ಲ ನಾವು ಈ ಸ್ಪೋರ್ಟ್ಸ್ ಡೇಲಿ ನೋಡ್ಬೋದು. ಮಕ್ಕಳಿಗೆ ಒಂದು 3-4 ಗೇಮ್ಸ್ ಏನೋ ಇತ್ತು. ಗ್ರೂಪ್ ಗೇಮ್ಸ್ ಒಂದಿತ್ತು, ಮತ್ತು ನಾರ್ಮಲ್ಲಾಗಿ ಇತ್ತು ಇನ್ನೊಂದು ಗೇಮ್ಸ್ ಎಲ್ಲನೂ. ಮಕ್ಕಳು ನನಗಂತೂ ಸ್ಯಾಟಿಸ್ಫೈ ಆಯಿತು. ಲಾಸ್ಟ್ ಟೈಮ್ ಕಂಪೇರ್ ಮಾಡಿಕೊಂಡ್ರೆ ಈ ಟೈಮ್ ಇನ್ನೂ ಒಂದು ಮಿಂಗಲ್ ಆಗೋದು ಅದೆಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ಸೊ ನನಗೆ ಸ್ಯಾಟಿಸ್ಫೈ ಆಯಿತು. ಇವಾಗ ನಾವೇ ಮಕ್ಕಳನ್ನ ಎಲ್ಲ ಇಬ್ಬರನ್ನೇ ನೋಡ್ಕೊಳ್ಳೋದು ಕಷ್ಟ. ಅಷ್ಟರಲ್ಲಿ ಸ್ಟೂಡೆಂಟ್ಸ್ನ ಎಷ್ಟೊಂದು ಜನ ಮಕ್ಕಳನ್ನ ಟೀಚರ್ಸು ಟ್ರೈನ್ ಮಾಡಿ ಇದನ್ನೆಲ್ಲ ಮಾಡಬೇಕಂದ್ರೆ ನಾವು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು ಅವರಿಗೆ. ಆ ವಿಷಯದಲ್ಲಿ ನನಗೆ ಫುಲ್ ಸ್ಯಾಟಿಸ್ಫೈ ಇದೆ. ಯೋಗ ನೋಡ್ಬೋದು, ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ರು ಇವರೆಲ್ಲ. ಮಾಂಟ್ 3 ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ರು. ಫಸ್ಟ್ ನನಗೆ ವ್ಲಾಗ್ ಮಾಡಬೇಕು ಅಂತ ಇರಲಿಲ್ಲ. ಇದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದಿದ್ದು ನಾನು. ಆಮೇಲೆ ಆಮೇಲೆ ಅನಿಸ್ತು ವ್ಲಾಗ್ ಮಾಡಬೇಕು ಅಂತ ಅಂದ್ಬಿಟ್ಟು ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸೊ ಇದು ನೋಡ್ಬೋದು, ಗ್ರೂಪ್ ಯೋಗ ಇದು. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲ. ಟೀಚರ್ಸು ಒಂದು 15 ಡೇಸಿಂದನೂ ಪ್ರಿಪ್ರೇಷನ್ಸ್ ಇರುತ್ತೆ ಇದೇ ವಿಷಯವಾಗಿ.
If you don't correct them, they will think it is okay. And children are very smart. They're born smart nowadays. They will take it for granted, oh, I can get away with my mama and papa. I can get away with my teacher. I keep telling the teachers, sometimes you have to have one tone met only, it should be meant only for that where you're stopping the child, and immediately the child recognizes, oh, I have crossed the boundaries. Always remember, one tone, you keep it for that. And once you use that tone, you should never let it go.
ಪೇರೆಂಟ್ಸ್ಗೂ ಈ ಥರ ಬಿಂಗೋ ಅದು ಗೇಮ್ ಇತ್ತು. ಸೊ ಇದರಲ್ಲಿ ಮೂರು ಜನ ಮೂರು ಪ್ರೈಸ್ ಏನೋ ಇತ್ತು. ಸೊ ಇದು ನಂಬರ್ ಕಾಲ್ ಮಾಡ್ತಾರೆ, ಆ ನಂಬರ್ಸ್ನ ನಾವು ಸ್ಕ್ರ್ಯಾಚ್ ಮಾಡ್ಕೋಬೇಕು ಆ ಥರ. ಲಾಸ್ಟ್ ಟೈಮೆಲ್ಲ ಬೇರೆದಿತ್ತು ಪೇರೆಂಟ್ಸ್ಗೆ ಸ್ಪೋರ್ಟ್ಸ್ ಈ ಥರ. ಈ ಸತಿ ಅದೆಲ್ಲ ಏನೂ ಇರಲಿಲ್ಲ. ಮಕ್ಕಳಿಗೆಲ್ಲ ಈ ಥರ ಪೇರ್ ಪೇರ್ ಮಾಡಿ ಈ ಥರ ಗೇಮ್ ಮಾಡಿಸಿದ್ರು.
ದಿಹಾನ್ ನಾನು ಒಂದೇ ಲಾಸ್ಟ್ ಟೈಮ್ ಕಂಪೇರ್ ಮಾಡ್ಕೊಂಡ್ರೆ, ಲಾಸ್ಟ್ ಟೈಮ್ ಎಷ್ಟು ಸ್ಲೋ ಆಗಿ ನನ್ನ ನೋಡಿಕೊಂಡು ಮಾಡ್ತಾಯಿದ್ದ ಅವನು. ಈ ಸತಿ ಅವ್ನು ನಮ್ಮ ಕಡೆ ಅಷ್ಟು ಕಾನ್ಸಂಟ್ರೇಟೇ ಮಾಡಿಲ್ಲ. ಜಸ್ಟ್ ಹಾಯ್ ಮಾಡಿಬಿಟ್ಟು ಅವ್ನ ಪಾಡ್ಗೆ ಅವನೇ ಅವ್ನ್ದು ಏನಿದೆ ಅದನ್ನು ಮಾಡಿಕೊಂಡು ನೀಟಾಗಿ ಇದು ಮಾಡ್ದ. ಹಾಗೆ ಮಕ್ಕಳು ಹೋಗ್ತಾ ಹೋಗ್ತಾ ಇಯರ್ಲಿ ಇಯರ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಪ್ರೈಸಸ್ ಮತ್ತು ಸರ್ಟಿಫಿಕೇಟ್ ಎಲ್ಲ ಮಕ್ಳಿಗೂ ಕೊಟ್ಟರು. ಇವಾಗ ರೇಸಲ್ಲಿ ಫಸ್ಟು ಸೆಕೆಂಡ್ ಆ ಥರ ಎಲ್ಲ ಮಾಡಿಲ್ಲ. ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲ ಮಕ್ಕಳು ವಿನ್ನಿಂಗ್. ಇವಾಗ ಫಸ್ಟ್ ಸೆಕೆಂಡ್ ಅಂತ ಬಂದಾಗ ಆ ಮಕ್ಕಳಿಗೆ ಸ್ವಲ್ಪ ಹರ್ಟ್ ಆಗುತ್ತೆ ಅಂತನೋ ಬೇಜಾರಾಗುತ್ತೆ. ಲಾಸ್ಟ್ ಟೈಮಿಂದನೂ ಅಷ್ಟೇ, ಅವರು ಪ್ರತಿಯೊಬ್ಬರು ಮಕ್ಳಿಗೂ ಸರ್ಟಿಫಿಕೇಟು ಮೆಡಲ್ಲು ಕೊಟ್ಟು ನಾರ್ಮಲಾಗಿ ಇದು ಮಾಡಿದ್ರು. ಅದಾದಮೇಲೆ ತಿರ್ಗಾ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಕೊಟ್ಟಿದ್ರು, ಬರ್ಗರ್ ಮತ್ತು ಒಂದು ಜ್ಯೂಸು. ಲಾಸ್ಟ್ ಟೈಮೂ ಅಷ್ಟೇ ಅದೇ ಥರನೇ ಇತ್ತು. ಈ ಗೇಮಲ್ಲೂ ಅಷ್ಟೇ ದಿಹಾನ್ ಫುಲ್ಲು ಫಾಸ್ಟಾಗಿ ಮಾಡ್ದ. ನಾನು ಇಲ್ಲಿ ಆ ರೋ ಅಲ್ಲೇ ನಿಂತ್ಕೋಬೋದು ಅಂತ ಹೇಳಿದ್ರು, ನಿಂತ್ಕೊಂಡಿದ್ದೆ. ಇನ್ನೂ ಸ್ವಲ್ಪ ಎನರ್ಜಿಯಾಗಿ ಚೆನ್ನಾಗಿ ಮಾಡ್ದ ದಿಹಾನ್.
ದಿಹಾನ್ ಸ್ಕೂಲ್ ಡೇ ಮುಗಿಸ್ಕೊಂಡು ಬಂದೆ. ಅರ್ಜೆಂಟಲ್ಲಿ ಒಂದು ಫಂಕ್ಷನ್ ಇದೆ ಇವಾಗ, ಸತ್ಯನಾರಾಯಣ ಸ್ವಾಮಿ ಪೂಜೆ. ಸೊ ಅದಕ್ಕೆ ಹೋಗಬೇಕು. ನಾನು ಸಿಂಪಲ್ ಡ್ರೆಸ್ ಹಾಕೊಳ್ಳೋಣ ಅಂತಲೇ ಹಾಕ್ಕೊಂಡಿದ್ದೀನಿ. ಟೈಮ್ ಇದ್ದಿಲ್ಲ, ಬೇಗ ಹೋಗ್ಬೇಕಾಯ್ತು. ಸ್ಕೂಲಿಂದ ಬಂದಿದ್ದೆ, 12 ಗಂಟೆ ಆಯಿತು. ಫುಲ್ ರೆಡಿ ಆದಮೇಲೆ ಒಂದು ವಿಡಿಯೋ ಮಾಡ್ತೀನಿ.
ಸ್ಯಾಟರ್ಡೆ ತಿರ್ಗಾ ಅದು ಪೂಜೆಗೆ ಹೋಗಿದ್ದು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಎಲ್ಲರಿಗೂ ಅಲ್ಲಿ ಕಂಫರ್ಟಬಲ್ ಇರಲ್ಲ ವ್ಲಾಗಲ್ಲಿ ಅಂತ ಅಷ್ಟೇ. ತಿರ್ಗಾ ಇವಾಗ ಸಂಡೇ ನಾನು ಡೆಂಟಲ್ ಕ್ಲಿನಿಕ್ಕಿಗೆ ಹೋಗಬೇಕಾಗಿತ್ತು. ಸೊ ನಾನು, ದಿಹಾನ್ ಮತ್ತು ನಮ್ಮ ಯಜಮಾನ್ರು ಹೋಗ್ತಾಯಿದ್ವಿ. ಜಯನಗರಲ್ಲಿರೋದು ಡೆಂಟಲ್ ಕ್ಲಿನಿಕ್. ನನಗೆ ನಕ್ಷಿತ್ನ ಪಿಕ್ ಮಾಡ್ಕೊಂಬರೋಣ, ಅವ್ನ ಮಮ್ಮಿ ಮನೇಲಿದ್ದ, ಅವ್ನು ನನಗೆ ಪಿಕ್ ಮಾಡ್ಕೊಂಬರೋಣ ಅಂತ ಹೋದ್ವಿ. ತಿರ್ಗಾ ಅಲ್ಲೆಲ್ಲ ಬ್ಯುಸಿ ಆದ್ವಿ, ಅಲ್ಲೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇದು ನೆಕ್ಸ್ಟ್ ಡೇ ಮಂಡೇ ವ್ಲಾಗ್. ಇವತ್ತು ಕಾರ್ತಿಕ್ ಸೋಮವಾರ ಎರಡನೇ ವಾರ. ನಾನು ಬೆಳಗ್ಗೆನೇ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಮಾಡಿ ನಾನು ಸ್ಕೂಲ್ ಹತ್ರ ಬಂದೆ. ಇಲ್ಲಿ ಹಂಗೆ ಟಿಫನ್ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡೋದಿತ್ತಲ್ಲ, ಅಲ್ಲಿ ಟಿಫನ್ ಎಲ್ಲ ಏನೂ ಮಾಡಿಲ್ಲ. ನಮ್ಮ ಅತ್ತೆನೂ ನಾರ್ಮಲಾಗಿ ಅವರು ಶೇಕ್ ಎಲ್ಲ ಕುಡ್ಕೋತಾರೆ. ಇವಾಗ ನಮಗೆ ಅಲ್ವಾ, ಹಂಗೆ ಈಚೆನೇ ತಿನ್ಕೊಂಡು ಹೋಗೋಣ, ಇನ್ನು ಮನೆಗೆ ಹೋದರೆ ಬೇರೆ ಕೆಲಸ ಮಾಡ್ಕೊಳ್ಳೋದಾಗುತ್ತೆ. ಇಲ್ಲಿ ಒಂದೊಂದು ಇಡ್ಲಿ ತಿಂದರೆ ಫುಲ್ಲು ಇನ್ನೇನು ಮಾಡೋಷ್ಟಿರಲ್ಲ ಮನೇಲಿ ಅಂದ್ಕೊಂಡು. ಇಲ್ಲಿ ದಕ್ಷಿಣ್ ಕೆಫೆಯಲ್ಲಿ ಫುಡ್ಡೆಲ್ಲ ಚೆನ್ನಾಗಿರುತ್ತೆ, JP Nagar side ಇದು. ಇಲ್ಲಿ ಸರೌಂಡಿಂಗ್ ಇರೋರು ಯಾರಾದರೂ ಇಲ್ಲಿ ಟೇಸ್ಟ್ ಮಾಡೇ ಮಾಡಿರ್ತೀರ. ಫುಡ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ ಬ್ರೇಕ್ಫಾಸ್ಟ್ ಐಟಮ್ಸ್ ಎಲ್ಲನೂ. ಇಲ್ಲಿ ನಾನು ನಕ್ಷಿತ್ತು ಇಡ್ಲಿನೇ ತೊಗೊಂಡಿದ್ವಿ ನಾವು. ಇಡ್ಲಿ ಸಾಂಬಾರೆಲ್ಲ ಬಿಸಿ ಬಿಸಿ ಇಡ್ಲಿ ಸಾಂಬಾರು ಚೆನ್ನಾಗಿರುತ್ತೆ. ಸೊ ಇಲ್ಲಿ ಇಡ್ಲಿ ಸಾಂಬಾರು ಮತ್ತು ನಮ್ಮ ಯಜಮಾನ್ರು ತಟ್ಟೆ ಇಡ್ಲಿ ತೊಗೊಂಡಿದ್ರು, ಅದು ಚೆನ್ನಾಗಿತ್ತು. ಹಂಗೆ ಬರ್ತಾ ಸೊಪ್ಪು ತೊಗೊಂಡು ಬಸ್ಸಾರು ಮಾಡೋಣ ಅಂತ ಸೊಪ್ಪು ತೊಗೊಂಡು, ಲಾಸ್ಟ್ ವೀಕೆಲ್ಲ ಸೊಪ್ಪೆಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿತ್ತು. ಈ ಸತಿ ಪರವಾಗಿಲ್ಲ, 30 ರುಪೀಸ್ ಏನೋ ಹೇಳಿದ್ರು. ಪಾಲಕ್ ಸೊಪ್ಪೆ ನಾನು ಲಾಸ್ಟ್ ಟೈಮ್ 50-60 ರುಪೀಸ್ ಏನೋ ಕೊಟ್ಟು ತೊಗೊಂಡಿದ್ದೆ. ಇವಾಗ ಪರವಾಗಿಲ್ಲ, ಕಮ್ಮಿ ಆಗಿದೆ. ಇವಾಗ ಮನೆಗೆ ಬಂದು ಸಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ತಿರ್ಗಾ ಸ್ಕೂಲ್ ಹತ್ರ ಹೋಗಬೇಕು ಅಂದ್ಬಿಟ್ಟು, ಬಟ್ ಇವತ್ತು ನಾನು ಸ್ಕೂಲ್ ಹತ್ರ ಹೋಗೋಷ್ಟೇನಿರಲಿಲ್ಲ. ಹಾಗಾಗಿ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮಾಡ್ಕೋತಾ ಇದ್ದೆ. ನಮ್ಮ ಅತ್ತೆ ಸೊಪ್ಪೆಲ್ಲ ಅವರು ಬಿಡಿಸ್ತಾಯಿದ್ರು ಟಿವಿ ನೋಡಿಕೊಂಡು. ಹಾಗೆ ಒಂದು ರೌಂಡು ಟೀ ಇಟ್ಟಿದ್ದೆ, ಟೀ ಮಾಡೋಣ ಅಂತ. ನಕ್ಷಿತು ಅಷ್ಟೇ, ಒಂದು ಸ್ವಲ್ಪ ಹೊತ್ತು ಅಲ್ಲಿರ್ತಾನೆ, ಒಂದು ಸ್ವಲ್ಪ ಹೊತ್ತು ಅವನಿನ್ನ ಮಮ್ಮಿ ಮನೆ ಮೂಡಲ್ಲೇ ಇದ್ದ. ಅಲ್ಲಂದರೆ ಫುಲ್ಲು ಆರಾಮಾಗಿ ಆಟ ಆಡಿಕೊಂಡು ಇರ್ತಾನೆ. ಇಲ್ಲಾಂದರೆ ನಾವು ಒಳಗಡೆನೇ ಇರ್ತೀವಿ, ನಾವು ಜಾಸ್ತಿ ಈಚೆ ಹೋಗೋದು ಕುತ್ಕೊಳ್ಳೋದು ಅದೆಲ್ಲ ಮಾಡಲ್ಲ. ಪೂಜೆನೂ ಅಷ್ಟೇ ಬೆಳಗ್ಗೆನೇ ಎಲ್ಲ ಮಾಡಿದ್ದೆ, ಹಾರ ಮಾಡ್ಕೊಂಡಿದ್ದೆ. ಹಾರ ಹಾಕಿದಾಗ ಫೋಟೋಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಫ್ರೈಡೇ ಇನ್ನೂ ನೀಟಾಗಿ ಡೆಕೋರೇಟ್ ಮಾಡಿದ್ದೆ. ಇವತ್ತು ಕಾರ್ತಿಕ್ ಸೋಮವಾರ, ತಿರ್ಗಾ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ಮಧ್ಯಾಹ್ನನೇ ಸಾರು ಮಾಡಿಬಿಟ್ರೆ ಏನು ರಾತ್ರಿಗೆ ಅಷ್ಟು ಮಾಡೋಷ್ಟಿರಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವತ್ತಿಂದು ಬಾಗಿಲಿಗೆಲ್ಲ ದೀಪ ಹಚ್ಚೋದು, ತುಳಸಿ ಗಿಡಕ್ಕೆಲ್ಲ ದೀಪ ಹಚ್ಚೋದು ಅದೆಲ್ಲ ಇರುತ್ತೆ ಸೋಮವಾರ ಅಂತಂದಾಗ. ಅದಕ್ಕೇ ನಾನು ಎಲ್ಲ ಮಾಡ್ಕೋತಾ ಇದ್ದೆ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ನನಗೆ ಸ್ವಲ್ಪ ಟೈಲರ್ ಶಾಪಲ್ಲೂ ಕೆಲಸ ಇತ್ತು. ಅಲ್ಲೂ ಮುಗಿಸ್ಕೊಂಡು ತರಕಾರಿ ತೊಗೊಬರೋಣ ಅಂದ್ಬಿಟ್ಟು ಸ್ವಲ್ಪನೇ ತೊಗೊಂಡಿದ್ದು ತರಕಾರಿ. ತುಂಬ ಜಾಸ್ತಿ ಅಂದರೆ ಫ್ರಿಜ್ಜಲ್ಲೆಲ್ಲ ಸ್ಟೋರ್ ಮಾಡಿಟ್ಕೊಂಡು ಯಾಕೆ, ತೀರಾ ಒಂದು 15-20 ಡೇಸ್ಗೆಲ್ಲ ಜಾಸ್ತಿ ಜಾಸ್ತಿ ತೊಗೊಂಬಿಟ್ರೆ ಅಷ್ಟು ದಿವಸ ಆಗುತ್ತೆ. ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋಣ. ತಿರ್ಗಾ ಸೊಪ್ಪು ಅದು ಇದು ಎಲ್ಲ ತೊಗೋತಾ ಇರ್ತೀವಿ. ಇವಾಗ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಬರೀ ವೆಜ್ಜನ್ನೇ, ನಾನ್ ವೆಜ್ ಎಲ್ಲ ಇರಲ್ಲ. ಹಾಗಾಗಿ ನೋಡ್ಕೊಂಡು ತೊಗೊಳ್ಳೋಣ, ಬೇರೆ ದಿನನ ಮಾಡೋಣ ಅಂದ್ಬಿಟ್ಟು ಇವಾಗ ತೊಗೊಂಡ್ವಿ. ಇದು ಇಷ್ಟರಲ್ಲೂ ಬೆಳ್ಳುಳ್ಳಿನೇ ಜಾಸ್ತಿ ರೇಟ್ ಇರೋದು ಇವಾಗ ತರಕಾರಿಯಲ್ಲಿ. ಹಾಗೆ ಬಂದು ಮನೆಗೆ, ನಮ್ಮನೆ ಹಿಂದೆನೇ ದೇವಸ್ಥಾನ ಇದೆ, ಮಹದೇಶ್ವರ ದೇವಸ್ಥಾನ. ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.